ಯಾವ ಪಾಪದಿಂದ ಸ್ತ್ರೀಯರ ಗರ್ಭಪಾತವಾಗುತ್ತದೆ ಮತ್ತು ಗರ್ಭಿಣಿ ಸ್ತ್ರೀ ಯಾವ ಕಾರ್ಯಗಳನ್ನು ಎಂದಿಗೂ ಮಾಡಬಾರದು, ಇಲ್ಲದಿದ್ದರೆ ಆಕೆಯ ಗರ್ಭಪಾತವಾಗುತ್ತದೆ ಮತ್ತು ಭಗವಾನ್ ವಿಷ್ಣು ಇದರ ಬಗ್ಗೆ ಏನು ಹೇಳಿದ್ದಾರೆ ಎಂಬುದನ್ನು ಒಂದು ಪ್ರಮುಖ ಕಥೆಯ ಮೂಲಕ ತಿಳಿಯೋಣ ಗೆಳೆಯರೇ. ಒಂದು ಕಾಲದಲ್ಲಿ ತಾಯಿ ಲಕ್ಷ್ಮಿ ಭಗವಾನ್ ವಿಷ್ಣುವನ್ನು ಭೇಟಿಯಾಗಲು ಹೋದಾಗ ತಾಯಿ ಲಕ್ಷ್ಮಿಯನ್ನು ನೋಡಿ ಭಗವಾನ್ ವಿಷ್ಣು, ಹೇ ದೇವಿ, ಏನು ವಿಷಯ, ಇಂದು ನೀವು ಇದ್ದಕ್ಕಿದ್ದಂತೆ ನನ್ನನ್ನು ಭೇಟಿಯಾಗಲು ಏಕೆ ಬಂದಿದ್ದೀರಿ ಎಂದು ಕೇಳಿದರು. ಆಗ ತಾಯಿ ಲಕ್ಷ್ಮಿ, ಪ್ರಭು, ಇಂದು ನಾನು ಭೂಲೋಕದಲ್ಲಿ ಸಂಚರಿಸುತ್ತಿದ್ದಾಗ ಕೆಲವು ಸ್ತ್ರೀಯರು ಗರ್ಭಿಣಿಯಾಗಿದ್ದರು. ಸಮಯಕ್ಕೆ ಮುಂಚೆಯೇ ಅವರ ಗರ್ಭಪಾತವಾಗುತ್ತದೆ ಎಂದು ನಾನು ನೋಡಿದೆ ಪ್ರಭು. ಇದನ್ನು ನೋಡಿ ನನ್ನ ಮನಸ್ಸಿನಲ್ಲಿ ಎರಡು ಪ್ರಶ್ನೆಗಳು ಉದ್ಭವಿಸುತ್ತಿವೆ ಮತ್ತು ಇಂದು ನಾನು ನಿಮ್ಮಿಂದ ಆ ಎರಡು ಪ್ರಶ್ನೆಗಳ ಉತ್ತರವನ್ನು ಕೇಳಲು ಬಂದಿದ್ದೇನೆ ಎಂದು ಹೇಳಿದರು. ಆಗ ಭಗವಾನ್ ವಿಷ್ಣು, ಹೇ ದೇವಿ, ನಿನ್ನ ಮನಸ್ಸಿನಲ್ಲಿರುವ ಪ್ರಶ್ನೆಗಳನ್ನು ನನಗೆ ನಿಶ್ಚಿಂತೆಯಿಂದ ಹೇಳು, ನಾನು ನಿನ್ನ ಎರಡು ಪ್ರಶ್ನೆಗಳಿಗೂ ಉತ್ತರಿಸುತ್ತೇನೆ ಎಂದು ಹೇಳಿದರು. ಆಗ ತಾಯಿ ಲಕ್ಷ್ಮಿ, ಪ್ರಭು, ನನ್ನ ಮೊದಲ ಪ್ರಶ್ನೆ ಎಂದರೆ ಯಾವ ಪಾಪದಿಂದ ಸ್ತ್ರೀಯರ ಗರ್ಭಪಾತವಾಗುತ್ತದೆ ಮತ್ತು ಆ ಸ್ತ್ರೀಯ ಮಗುವಿನ ಮರಣವಾಗುತ್ತದೆ? ಮತ್ತು ನನ್ನ ಎರಡನೇ ಪ್ರಶ್ನೆ ಎಂದರೆ ಯಾವ ಸ್ತ್ರೀಯ ಅದೃಷ್ಟದಲ್ಲಿ ಪುತ್ರ ಪ್ರಾಪ್ತಿ ಇರುವುದಿಲ್ಲ ಮತ್ತು ಆಕೆ ಪೂರ್ತಿ ಜೀವನದಲ್ಲಿ ಸಂತಾನವಿಲ್ಲದೆ ಇರುತ್ತಾಳೆ ಎಂದು ಕೇಳಿದರು. ಆಗ ಭಗವಾನ್ ವಿಷ್ಣು ನಗುತ್ತಾ, ಹೇ ದೇವಿ, ಇಂದು ನೀವು ಈ ಪ್ರಶ್ನೆಗಳ ಉತ್ತರವನ್ನು ಕೇಳುವ ಮೂಲಕ ಸಂಪೂರ್ಣ ಮಾನವ ಕುಲಕ್ಕೆ ಒಳಿತನ್ನು ಮಾಡಿದ್ದೀರಿ. ಆದರೆ ಈ ಪ್ರಶ್ನೆಗಳ ಉತ್ತರವನ್ನು ನಾನು ನಿಮಗೆ ಒಂದು ಕಥೆಯ ಮೂಲಕ ನೀಡುತ್ತೇನೆ ಮತ್ತು ಈ ಕಥೆಯನ್ನು ಎಲ್ಲಾ ಸ್ತ್ರೀಯರು ಮತ್ತು ಎಲ್ಲಾ ಪುರುಷರು ಕೇಳಬೇಕು, ಏಕೆಂದರೆ ಈ ಕಥೆಯನ್ನು ಕೇಳುವುದರಿಂದ ಯಾವ ಶಾಪದಿಂದ ಸ್ತ್ರೀಯರ ಗರ್ಭಪಾತವಾಗುತ್ತದೆ ಮತ್ತು ಯಾವ ಸ್ತ್ರೀಯ ಅದೃಷ್ಟದಲ್ಲಿ ಪುತ್ರ ಪ್ರಾಪ್ತಿ ಇರುವುದಿಲ್ಲ ಮತ್ತು ಪುತ್ರ ಪ್ರಾಪ್ತಿಗಾಗಿ ಆಕೆ ಏನು ಮಾಡಬೇಕು ಎಂದು ನಿಮಗೆ ತಿಳಿಯುತ್ತದೆ ಎಂದು ಹೇಳಿದರು. ಆಗ ತಾಯಿ ಲಕ್ಷ್ಮಿ ಭಗವಾನ್ ವಿಷ್ಣುವಿಗೆ, ನೀವು ಕಥೆಯನ್ನು ಹೇಳಿ ಪ್ರಭು, ನಾನು ಕಥೆಯನ್ನು ಪೂರ್ತಿ ಮನಸ್ಸಿನಿಂದ ಕೊನೆಯವರೆಗೂ ಕೇಳುತ್ತೇನೆ ಎಂದು ಹೇಳಿದರು. ಆಗ ಕಥೆಯನ್ನು ಹೇಳುತ್ತಾ ಭಗವಾನ್ ವಿಷ್ಣು, ಒಂದು ಕಾಲದಲ್ಲಿ ಒಂದು ನಗರದಲ್ಲಿ ಬಹಳ ಶ್ರೀಮಂತ ವ್ಯಾಪಾರಿಯೊಬ್ಬನು ವಾಸಿಸುತ್ತಿದ್ದನು. ಅವನು ಎಷ್ಟು ಶ್ರೀಮಂತನಾಗಿದ್ದನೆಂದರೆ ಅವನ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆ ವ್ಯಾಪಾರಿಗೆ ರೂಪವತಿ ಎಂಬ ಒಬ್ಬ ಮಗಳಿದ್ದಳು. ರೂಪವತಿ ಮದುವೆಯಾಗುವ ವಯಸ್ಸಿಗೆ ಬಂದಿದ್ದಳು. ಆಗ ಆ ವ್ಯಾಪಾರಿ ಸರಿಯಾದ ಮುಹೂರ್ತವನ್ನು ನೋಡಿ ತನ್ನ ಮಗಳು ರೂಪವತಿಯ ವಿವಾಹವನ್ನು ಅದೇ ನಗರದ ಸಮೀಪದ ಇನ್ನೊಂದು ಗ್ರಾಮದ ವೈಶ್ಯನ ಮಗನೊಂದಿಗೆ ಮಾಡಿಕೊಟ್ಟನು. ನಂತರ ವಿವಾಹದ ನಂತರ ವ್ಯಾಪಾರಿಯ ಮಗಳು ರೂಪವತಿ ತನ್ನ ಗಂಡನ ಮನೆಯಲ್ಲಿ ವಾಸಿಸಲು ಪ್ರಾರಂಭಿಸುತ್ತಾಳೆ. ಅವಳು ತನ್ನ ಗಂಡನ ಮನೆಯಲ್ಲಿ ಸಂತೋಷದಿಂದ ವಾಸಿಸುತ್ತಾಳೆ ಮತ್ತು ತನ್ನ ಗಂಡನನ್ನು ತುಂಬಾ ಪ್ರೀತಿಸುತ್ತಾಳೆ. ರೂಪವತಿಯ ಅತ್ತೆಯ ಹೆಸರು ಸುನಂದ. ಸುನಂದ ಬಹಳ ದುಷ್ಟ ಸ್ವಭಾವದವಳು. ರೂಪವತಿ ತನ್ನ ಮನೆಯಿಂದ ಬಹಳಷ್ಟು ಚಿನ್ನ ಬೆಳ್ಳಿಗಳನ್ನು ವರದಕ್ಷಿಣೆಯಾಗಿ ತಂದಿದ್ದಳು. ಆದ್ದರಿಂದ ಸುನಂದ ತನ್ನ ಸೊಸೆ ರೂಪವತಿಯನ್ನು ಸುಳ್ಳು ಗೌರವಿಸುತ್ತಿದ್ದಳು ಮತ್ತು ಯಾವಾಗಲೂ ಅವಳೊಂದಿಗೆ ಮಧುರ ಮಾತುಗಳನ್ನು ಆಡುತ್ತಿದ್ದಳು ಮತ್ತು ರೂಪವತಿಯನ್ನು ತನ್ನ ತವರು ಮನೆಯಿಂದ ಏನಾದರೂ ತರಲು ಹೇಳುತ್ತಿದ್ದಳು. ರೂಪವತಿ ತನ್ನ ಅತ್ತೆಯ ಮಾತನ್ನು ಕೇಳಿ ತನ್ನ ತಂದೆಗೆ ಹೇಳಿ ಚಿನ್ನ ಬೆಳ್ಳಿ ಕುದುರೆಗಳು, ಹಸುಗಳು, ಎತ್ತುಗಳು, ಧಾನ್ಯ ಇತ್ಯಾದಿಗಳನ್ನು ತರಿಸುತ್ತಿದ್ದಳು ಮತ್ತು ಅವಳ ತಂದೆ ಕೂಡ ನಿರಾಕರಿಸುತ್ತಿರಲಿಲ್ಲ ಮತ್ತು ಎಲ್ಲಾ ವಸ್ತುಗಳನ್ನು ಕೊಡುತ್ತಿದ್ದರು.
ಇದರಿಂದ ರೂಪವತಿಯ ಅತ್ತೆ ಅವಳಿಂದ ತುಂಬಾ ಸಂತೋಷವಾಗಿದ್ದಳು. ನಂತರ ಈ ರೀತಿ ರೂಪವತಿಯ ಅತ್ತೆಯ ದುರಾಸೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು ಮತ್ತು ಅವಳು ರೂಪವತಿಯ ತವರು ಮನೆಯ ಎಲ್ಲವನ್ನೂ ಕಸಿದುಕೊಳ್ಳಲು ಬಯಸುತ್ತಿದ್ದಳು. ಏಕೆಂದರೆ ಆ ವ್ಯಾಪಾರಿಗೆ ಯಾವುದೇ ಪುತ್ರನಿರಲಿಲ್ಲ. ಆದ್ದರಿಂದ ಎಲ್ಲವೂ ರೂಪವತಿಯದ್ದೇ ಆಗಿತ್ತು. ನಂತರ ಈ ರೀತಿ ಬಹಳ ದಿನಗಳವರೆಗೆ ನಡೆಯಿತು ಮತ್ತು ಅವಳ ಅತ್ತೆ ತನ್ನ ಮಾತುಗಳಿಂದ ಮೋಸಗೊಳಿಸಿ ಅವಳ ತವರು ಮನೆಯಿಂದ ಎಲ್ಲಾ ವಸ್ತುಗಳನ್ನು ಕೇಳುತ್ತಿದ್ದಳು. ಆದರೆ ಮುಗ್ಧ ರೂಪವತಿಗೆ ತನ್ನ ಅತ್ತೆ ತನ್ನ ತಂದೆಯ ಎಲ್ಲವನ್ನೂ ಕಸಿದುಕೊಳ್ಳಲು ಬಯಸುತ್ತಾಳೆ ಎಂದು ತಿಳಿದಿರಲಿಲ್ಲ ಮತ್ತು ರೂಪವತಿಯ ಗಂಡ ಸಂಜಯ್ ಕೂಡ ತನ್ನ ತಾಯಿಯ ಮಾತನ್ನು ಕೇಳುತ್ತಿದ್ದನು. ಆದ್ದರಿಂದ ಅವನ ಮನೆಯಲ್ಲಿ ರೂಪವತಿಯ ಅತ್ತೆ ಏನು ಹೇಳುತ್ತಿದ್ದಳೋ ಅದೇ ಆಗುತ್ತಿತ್ತು. ಅವನ ಮನೆಯಲ್ಲಿ ಎಲ್ಲಾ ಕೆಲಸವೂ ಅವನ ತಾಯಿಯ ಮಾತಿನಿಂದಲೇ ಆಗುತ್ತಿತ್ತು. ಮತ್ತು ರೂಪವತಿ ಮತ್ತು ರೂಪವತಿಯ ಗಂಡ ಸಂಜಯ್ ಇಬ್ಬರು ಸುನಂದಾಳ ಮಾತನ್ನು ಕೇಳುತ್ತಿದ್ದರು. ಆದ್ದರಿಂದ ಅವರ ಮನೆಯಲ್ಲಿ ಎಂದಿಗೂ ಜಗಳವಾಗುತ್ತಿರಲಿಲ್ಲ ಮತ್ತು ಎಲ್ಲರೂ ಸಂತೋಷದಿಂದ ವಾಸಿಸುತ್ತಿದ್ದರು. ಈ ರೀತಿ ಕೆಲವು ವರ್ಷಗಳು ಕಳೆದ ನಂತರ ರೂಪವತಿ ಗರ್ಭಿಣಿಯಾದಳು. ಅವಳ ಅತ್ತೆಗೆ ಈ ವಿಷಯ ತಿಳಿದಾಗ ಅವಳು ತುಂಬಾ ಸಂತೋಷಪಟ್ಟಳು. ಅವಳು ತಕ್ಷಣವೇ ರೂಪವತಿಯ ತಂದೆ ತಾಯಿಗೆ ಈ ವಿಷಯವನ್ನು ತಿಳಿಸಿದಳು ಮತ್ತು ದೊಡ್ಡ ದೊಡ್ಡ ವಸ್ತುಗಳನ್ನು ಕೇಳಿದಳು. ರೂಪವತಿಯ ತಂದೆ ಈ ವಿಷಯವನ್ನು ಕೇಳಿದಾಗ ಅವರು ಕೂಡ ತುಂಬಾ ಸಂತೋಷಪಟ್ಟರು ಮತ್ತು ಮರುದಿನವೇ ಸಿಹಿ ಮತ್ತು ಚಿನ್ನದ ಬಳೆಗಳು ಮತ್ತು ಚಿನ್ನದ ಹಾರವನ್ನು ತೆಗೆದುಕೊಂಡು ರೂಪವತಿಯ ಗಂಡನ ಮನೆಗೆ ಹೋದರು. ರೂಪವತಿ ತನ್ನ ತಂದೆಯನ್ನು ನೋಡಿ ತುಂಬಾ ಸಂತೋಷಪಟ್ಟಳು. ನಂತರ ಸ್ವಲ್ಪ ಸಮಯ ರೂಪವತಿಯ ಗಂಡನ ಮನೆಯಲ್ಲಿದ್ದು ಅವಳ ತಂದೆ ತನ್ನ ಮನೆಗೆ ಹಿಂತಿರುಗಿದರು. ನಂತರ ಬಹಳ ದಿನಗಳವರೆಗೆ ರೂಪವತಿಯ ಗರ್ಭ ಬೆಳೆಯುತ್ತಾ ಹೋಯಿತು ಮತ್ತು ರೂಪವತಿಯ ಅತ್ತೆ ಅವಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು ಮತ್ತು ಕಾಲಕಾಲಕ್ಕೆ ಹಣ್ಣು ಹಂಪಲುಗಳನ್ನು ತಿನ್ನಿಸುತ್ತಿದ್ದಳು ಮತ್ತು ಮನೆಯ ಎಲ್ಲಾ ಕೆಲಸವನ್ನು ತಾನೇ ಮಾಡುತ್ತಿದ್ದಳು. ರೂಪವತಿಗೆ ಯಾವುದೇ ಕೆಲಸ ಮಾಡಲು ಬಿಡುತ್ತಿರಲಿಲ್ಲ. ಆದ್ದರಿಂದ ರೂಪವತಿ ಇಡೀ ದಿನ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಳು. ನಂತರ ಈ ರೀತಿ ಕೆಲವು ದಿನಗಳು ಕಳೆದವು ಮತ್ತು ಒಂದು ದಿನ ಇದ್ದಕ್ಕಿದ್ದಂತೆ ರೂಪವತಿಯ ಗರ್ಭಪಾತವಾಯಿತು. ಇದರಿಂದ ರೂಪವತಿಯ ಅತ್ತೆ ತುಂಬಾ ಕೋಪಗೊಂಡಳು ಮತ್ತು ರೂಪವತಿಗೆ ಗದರಿಸುತ್ತಾ ಹೇಳಿದಳು, ಹೇ ಪಾಪಿಸ್ತ್ರೀ, ನೀನು ನಿನ್ನ ಜೀವನದಲ್ಲಿ ಯಾವ ಪಾಪ ಮಾಡಿದ್ದೀಯೋ ಅದರಿಂದ ಹುಟ್ಟುವ ಮೊದಲೇ ನಿನ್ನ ಮಗು ಸತ್ತು ಹೋಯಿತು. ನನ್ನ ಮಗ ನಿನ್ನಂತಹ ಪಾಪಿ ಸ್ತ್ರೀಯನ್ನು ಏಕೆ ಮದುವೆಯಾದನೋ ಗೊತ್ತಿಲ್ಲ. ನನ್ನ ಮಗನ ಜೀವನವೇ ನಾಶವಾಯಿತು. ತನ್ನ ಅತ್ತೆಯ ಈ ಮಾತನ್ನು ಕೇಳಿ ರೂಪವತಿ ತುಂಬಾ ದುಃಖದಿಂದ, ಅತ್ತೆ, ನನ್ನ ತಪ್ಪೇನಿದೆ? ನಾನು ನನ್ನ ಜೀವನದಲ್ಲಿ ಯಾವುದೇ ಪಾಪ ಮಾಡಿಲ್ಲ, ಆದರೂ ಏಕೆ ಹೀಗಾಗುತ್ತಿದೆ ಎಂದು ಹೇಳಿದಳು. ಆಗ ಅವಳ ಅತ್ತೆ, ಹೇ ದುಷ್ಟ ಸ್ತ್ರೀ, ನೀನು ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಘೋರ ಪಾಪ ಮಾಡಿದ್ದೀಯಾ, ಅದಕ್ಕಾಗಿಯೇ ನಿನ್ನ ಗರ್ಭಪಾತವಾಯಿತು ಎಂದು ಹೇಳಿದಳು. ನಂತರ ಕಥೆಯನ್ನು ಮುಂದುವರೆಸುತ್ತಾ ಭಗವಾನ್ ವಿಷ್ಣು ತಾಯಿ ಲಕ್ಷ್ಮಿಗೆ, ಹೇ ದೇವಿ, ಈಗ ಕಥೆಯನ್ನು ಬಹಳ ಎಚ್ಚರಿಕೆಯಿಂದ ಕೇಳು, ಏಕೆಂದರೆ ಇಲ್ಲಿಂದಲೇ ಯಾವ ಪಾಪದಿಂದ ಸ್ತ್ರೀಯ ಗರ್ಭಪಾತವಾಗುತ್ತದೆ ಎಂದು ನಿಮಗೆ ತಿಳಿಯುತ್ತದೆ ಎಂದು ಹೇಳಿದನು. ಆಗ ತಾಯಿ ಲಕ್ಷ್ಮಿ ಸರಿ ಎಂದು ಹೇಳಿದಳು. ನಂತರದಿಂದ ರೂಪವತಿಯ ಅತ್ತೆ ಅವಳಿಗೆ ಯಾವಾಗಲೂ ಗದರಿಸುತ್ತಿದ್ದಳು ಮತ್ತು ಮನೆಯ ಎಲ್ಲ ಕೆಲಸವನ್ನು ಅವಳಿಂದಲೇ ಮಾಡಿಸುತ್ತಿದ್ದಳು ಮತ್ತು ತಾನು ಯಾವುದೇ ಕೆಲಸ ಮಾಡುತ್ತಿರಲಿಲ್ಲ. ರೂಪವತಿಯ ಅತ್ತೆ ಅವಳಿಂದ ಎಷ್ಟು ಕೆಲಸ ಮಾಡಿಸುತ್ತಿದ್ದಳೆಂದರೆ ರೂಪವತಿಗೆ ಸರಿಯಾಗಿ ಊಟ ಮಾಡಲು ಕೂಡ ಸಮಯ ಸಿಗುತ್ತಿರಲಿಲ್ಲ ಮತ್ತು ಎಲ್ಲರೂ ಊಟ ಮಾಡಿದ ನಂತರವೇ ಅವಳು ಊಟ ಮಾಡುತ್ತಿದ್ದಳು. ಅವಳು ತನ್ನ ಅತ್ತೆಯ ಮುಂದೆ ಬರಲು ಕೂಡ ಹೆದರುತ್ತಿದ್ದಳು. ನಂತರ ಈ ರೀತಿ ಕೆಲವು ತಿಂಗಳುಗಳು ಕಳೆದ ನಂತರ ರೂಪವತಿ ಮತ್ತೆ ಗರ್ಭಿಣಿಯಾದಳು. ಇದರಿಂದ ಅವಳ ಗಂಡ ತುಂಬಾ ಸಂತೋಷಪಟ್ಟನು. ಆದರೆ ಅವಳ ಅತ್ತೆ ಇನ್ನೂ ಅವಳ ಮೇಲೆ ಕೋಪಗೊಂಡಿದ್ದಳು ಮತ್ತು ರೂಪವತಿ ತನ್ನ ಅತ್ತೆಗೆ ಈ ವಿಷಯವನ್ನು ಹೇಳಿದಾಗ ಅವಳು ರೂಪವತಿಗೆ ಒಂದು ಮಗುವನ್ನು ತಿಂದಿದ್ದೀಯಾ, ಈಗ ಈ ಮಗುವನ್ನು ಜೀವಂತವಾಗಿ ಇಡುತ್ತೀಯೋ ಅಥವಾ ಅದನ್ನು ಕೂಡ ಅದೇ ರೀತಿ ತಿನ್ನುತ್ತೀಯೋ ಗೊತ್ತಿಲ್ಲ. ನನಗೆ ನಿನ್ನ ಮೇಲೆ ಸ್ವಲ್ಪವೂ ನಂಬಿಕೆಯಿಲ್ಲ, ಏಕೆಂದರೆ ನೀನು ನಿನ್ನ ಜೀವನದಲ್ಲಿ ಖಂಡಿತವಾಗಿಯೂ ಯಾವುದೋ ಪಾಪ ಮಾಡಿದ್ದೀಯಾ ಎಂದು ನನಗೆ ಅನಿಸುತ್ತದೆ. ಅದಕ್ಕಾಗಿಯೇ ನಿನ್ನ ಮೊದಲ ಗರ್ಭಪಾತವಾಯಿತು. ತನ್ನ ಅತ್ತೆಯ ಈ ಮಾತನ್ನು ಕೇಳಿ ರೂಪವತಿ ಏನನ್ನೂ ಹೇಳದೆ ಸುಮ್ಮನೆ ನಿಂತಿದ್ದಳು. ನಂತರ ನಿಧಾನವಾಗಿ ರೂಪವತಿಯ ಗರ್ಭ ಬೆಳೆಯುತ್ತಾ ಹೋಯಿತು ಮತ್ತು ಗರ್ಭಿಣಿಯಾಗಿದ್ದರೂ ಅವಳು ಮನೆಯ ಎಲ್ಲಾ ಕೆಲಸವನ್ನು ಮಾಡುತ್ತಿದ್ದಳು. ಆದರೂ ಅವಳ ಅತ್ತೆಗೆ ಅವಳ ಮೇಲೆ ಸ್ವಲ್ಪವೂ ದಯೆ ಬರುತ್ತಿರಲಿಲ್ಲ. ನಂತರ ಹೀಗೆ ಮಾಡುತ್ತಾ ಈಗ ರೂಪವತಿಯ ಗರ್ಭಕ್ಕೆ 9 ತಿಂಗಳು ತುಂಬಿತು. ಈಗ ಮಗು ಹುಟ್ಟುವ ಸಮಯ ಹತ್ತಿರವಾಗಿತ್ತು. ನಂತರ ರೂಪವತಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಆದರೆ ಆ ಮಗು ಏನನ್ನೂ ಮಾತನಾಡುತ್ತಿರಲಿಲ್ಲ ಮತ್ತು ಅಳುತ್ತಿರಲಿಲ್ಲ. ನಂತರ ರೂಪವತಿ ನೋಡಿದಾಗ ಅವಳ ಮಗು ಸತ್ತಿತ್ತು. ತನ್ನ ಸತ್ತ ಮಗುವನ್ನು ನೋಡಿ ಅವಳು ಜೋರಾಗಿ ಅಳಲು ಪ್ರಾರಂಭಿಸಿದಳು. ನಂತರ ರೂಪವತಿಯ ಅತ್ತೆಗೆ ಈ ವಿಷಯ ತಿಳಿದಾಗ ಅವಳು ತುಂಬಾ ಕೋಪಗೊಂಡಳು ಮತ್ತು ರೂಪವತಿಗೆ, ನೀನು ಪಾಪಿ ಸ್ತ್ರೀ, ಅದಕ್ಕಾಗಿಯೇ ನಿನ್ನ ಈ ಎರಡನೇ ಮಗು ಕೂಡ ಸತ್ತು ಹೋಯಿತು. ನೀನು ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿ ಯಾವುದೋ ಘೋರ ಪಾಪ ಮಾಡಿದ್ದೀಯಾ ಎಂದು ನನಗೆ ಮೊದಲೇ ಅನುಮಾನವಿತ್ತು. ಅದಕ್ಕಾಗಿಯೇ ನಿನಗೆ ಹೀಗಾಗುತ್ತದೆ ಮತ್ತು ಅದಕ್ಕಾಗಿಯೇ ನಿನ್ನ ಈ ಮಗ ಕೂಡ ಸತ್ತು ಹೋದನು. ನೀನು ನನ್ನ ಮನೆಯಲ್ಲಿ ಹೆಚ್ಚು ದಿನಗಳ ಕಾಲ ಇದ್ದರೆ ನೀನು ನನ್ನ ಮನೆಯನ್ನು ಕೂಡ ನಾಶ ಮಾಡುತ್ತೀಯ. ಅದಕ್ಕಾಗಿಯೇ ನಿನಗೆ ಈ ಮನೆಯಲ್ಲಿರಲು ಯಾವುದೇ ಅವಶ್ಯಕತೆಯಿಲ್ಲ ಎಂದು ಹೇಳಿದಳು. ಆಗ ರೂಪವತಿ ಅತ್ತೆ, ನಾನು ಎಲ್ಲಿಗೆ ಹೋಗಲಿ? ನನ್ನ ಪಾಲಿಗೆ ನನ್ನ ಗಂಡನೇ ಸರ್ವಸ್ವ. ನಾನು ಅವರನ್ನು ಬಿಟ್ಟು ಎಲ್ಲಿಗೂ ಹೋಗಲು ಸಾಧ್ಯವಿಲ್ಲ. ನಾನು ನನ್ನ ಗಂಡನನ್ನು ತುಂಬಾ ಪ್ರೀತಿಸುತ್ತೇನೆ. ಅದಕ್ಕಾಗಿಯೇ ನೀವು ನನ್ನನ್ನು ಈ ಮನೆಯಿಂದ ಹೊರಹಾಕಬೇಡಿ. ನಾನು ಮನೆಯ ಎಲ್ಲಾ ಕೆಲಸವನ್ನು ಮಾಡುತ್ತೇನೆ ಮತ್ತು ಈ ಮನೆಯ ಯಾವುದೋ ಮೂಲೆಯಲ್ಲಿ ಬಿದ್ದಿರುತ್ತೇನೆ. ನೀವು ಏನು ಕೆಲಸ ಹೇಳುತ್ತೀರೋ ನಾನು ಅದೆಲ್ಲವನ್ನೂ ಮಾಡುತ್ತೇನೆ. ದಯವಿಟ್ಟು ನನ್ನನ್ನು ಮನೆಯಿಂದ ಹೊರಹಾಕಬೇಡಿ, ಏಕೆಂದರೆ ನಾನು ನನ್ನ ಗಂಡನಿಲ್ಲದೆ ಒಂದು ಕ್ಷಣವೂ ಇರಲು ಸಾಧ್ಯವಿಲ್ಲ ಎಂದು ಹೇಳಿದಳು. ಆಗ ಅವಳ ಅತ್ತೆ, ಹೇ ಪಾಪಿ ಸ್ತ್ರೀ, ನೀನು ನಿನ್ನ ಗಂಡನಿಲ್ಲದೆ ಇರಲು ಸಾಧ್ಯವಿಲ್ಲ ಎಂದರೆ ನೀನು ಎಲ್ಲಿಗಾದರೂ ಹೋಗಿ ಸಾಯಿ. ಆದರೆ ಈಗ ನಾನು ನಿನ್ನನ್ನು ಈ ಮನೆಯಲ್ಲಿ ಒಂದು ಕ್ಷಣವೂ ಇರಲು ಬಿಡುವುದಿಲ್ಲ ಎಂದು ಹೇಳಿದಳು. ಇಷ್ಟು ಹೇಳಿ ರೂಪವತಿಯ ಅತ್ತೆ ರೂಪವತಿಯನ್ನು ತಳ್ಳಿ ಮನೆಯಿಂದ ಹೊರಹಾಕುತ್ತಾಳೆ. ನಂತರ ರೂಪವತಿ ಮನೆಯ ಹೊರಗೆ ಕುಳಿತುಕೊಳ್ಳುತ್ತಾಳೆ. ಆದರೆ ಅವಳ ಅತ್ತೆ ಮನೆಯ ಬಾಗಿಲು ತೆರೆಯಲಿಲ್ಲ. ನಂತರ ಅವಳು ಮನೆಯ ಹೊರಗೆ ಕುಳಿತು ತನ್ನ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿದಳು. ಈಗ ನಾನು ಇಲ್ಲಿಂದ ನನ್ನ ತವರು ಮನೆಗೆ ಹೋಗಬೇಕಾಗುತ್ತದೆ. ನಂತರ ಇಷ್ಟು ಯೋಚಿಸಿ ಅವಳು ತನ್ನ ತವರು ಮನೆಗೆ ಹೊರಡುತ್ತಾಳೆ. ಆಗ ದಾರಿಯಲ್ಲಿ ಒಂದು ಕಾಡು ಸಿಗುತ್ತದೆ. ಆಗ ಅವಳು ಕಾಡಿನ ದಾರಿಯಲ್ಲಿ ತನ್ನ ತವರು ಮನೆಗೆ ಹೋಗುತ್ತಿದ್ದಳು. ಆಗ ಮಳೆ ಬರಲು ಪ್ರಾರಂಭವಾಗುತ್ತದೆ. ಆಗ ಅವಳು ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾಳೆ. ಆಗ ಅಲ್ಲಿಂದ ಒಬ್ಬ ಸಾಧು ಮಹಾರಾಜರು ಹೋಗುತ್ತಿದ್ದರು. ಆಗ ಅವರು ರೂಪವತಿಯನ್ನು ಮರದ ಕೆಳಗೆ ಕುಳಿತಿರುವುದನ್ನು ನೋಡಿ ಅವಳನ್ನು ಕೇಳಿದರು. ಹೇ ಮಗಳೇ, ನೀನು ಯಾರು ಮತ್ತು ಇಲ್ಲಿ ಈ ಕಾಡಿನಲ್ಲಿ ಒಬ್ಬಂಟಿಯಾಗಿ ಏನು ಮಾಡುತ್ತಿದ್ದೀಯಾ? ಆಗ ರೂಪವತಿ ಸಾಧು ಮಹಾರಾಜರಿಗೆ, ಹೇ ಸಾಧು ಮಹಾರಾಜರೇ, ನಾನು ತುಂಬಾ ಶ್ರೀಮಂತ ವ್ಯಾಪಾರಿಯ ಮಗಳು ಮತ್ತು ನನ್ನ ವಿವಾಹ ಒಬ್ಬ ವೈಶ್ಯನೊಂದಿಗೆ ಆಗಿದೆ ಮತ್ತು ನನಗೆ ಇನ್ನೂ ಪುತ್ರ ಪ್ರಾಪ್ತಿಯಾಗಿಲ್ಲ. ನಾನು ಒಮ್ಮೆ ಗರ್ಭಿಣಿಯಾಗಿದ್ದೆ. ಆಗ ನನ್ನ ಗರ್ಭಪಾತವಾಗಿತ್ತು ಮತ್ತು ನಾನು ಮತ್ತೆ ಗರ್ಭಿಣಿಯಾದಾಗ ನನ್ನ ಮಗು ಹುಟ್ಟಿದ ತಕ್ಷಣ ಸತ್ತು ಹೋಯಿತು. ಅದಕ್ಕಾಗಿಯೇ ನನ್ನ ಅತ್ತೆ ನನ್ನನ್ನು ಮನೆಯಿಂದ ಹೊರಹಾಕಿದ್ದಾರೆ. ಅದಕ್ಕಾಗಿಯೇ ನಾನು ಈಗ ಈ ಕಾಡಿನಲ್ಲಿ ಅಲೆದಾಡುತ್ತಿದ್ದೇನೆ. ಹೇ ಮುನಿವರ, ದಯವಿಟ್ಟು ನೀವು ಏನಾದರೂ ಉಪಾಯ ಹೇಳಿ, ಇದರಿಂದ ನನಗೆ ಪುತ್ರ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದಳು. ಆಗ ಸಾಧು ಮಹಾರಾಜರು, ನೀನು ಚಿಂತೆ ಮಾಡಬೇಡ, ನಾನು ಪುತ್ರ ಪ್ರಾಪ್ತಿಯ ಉಪಾಯ ಹೇಳುತ್ತೇನೆ. ಅದನ್ನು ನೀನು ಪೂರ್ತಿ ನಿಷ್ಠೆಯಿಂದ ಮಾಡಿದರೆ ನಿನಗೆ ಖಂಡಿತವಾಗಿಯೂ ಪುತ್ರ ಪ್ರಾಪ್ತಿಯಾಗುತ್ತದೆ. ಇದಕ್ಕಾಗಿ ನಾನು ನಿನಗೆ ಕೆಲವು ನಿಯಮಗಳನ್ನು ಹೇಳುತ್ತೇನೆ, ಅದನ್ನು ಎಚ್ಚರಿಕೆಯಿಂದ ಕೇಳು. ಯಾವುದೇ ಸ್ತ್ರೀ ಮುಟ್ಟಿನ ಸಮಯದಲ್ಲಿ ಗಂಡನೊಂದಿಗೆ ಸಂಬಂಧ ಬೆಳೆಸಬಾರದು ಮತ್ತು ಗಂಡನನ್ನು ಸ್ಪರ್ಶಿಸಬಾರದು. ಇದರಿಂದ ಸಂತಾನ ಗರ್ಭದಲ್ಲಿಯೇ ಬೀಳುತ್ತದೆ. ಗರ್ಭಧರಿಸಿದ ಸ್ತ್ರೀ ದೇವರ ಪೂಜೆ ಅರ್ಚನೆ ಮಾಡುತ್ತಿರಬೇಕು ಹಾಗೂ ಅವಳ ಮುಖದಲ್ಲಿ ಸದಾ ಸಂತೋಷವಿರಬೇಕು. ಜೊತೆಗೆ ಗರ್ಭಿಣಿ ಸ್ತ್ರೀ ಎಂದಿಗೂ ದುಃಖಿತಳಾಗಿ ಮತ್ತು ನಿರಾಶಳಾಗಿ ಇರಬಾರದು, ಏಕೆಂದರೆ ದುಃಖಿತಳಾಗಿರುವುದರಿಂದ ಸಂತಾನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮತ್ತು ಗರ್ಭಿಣಿ ಸ್ತ್ರೀ ಎಂದಿಗೂ ಇತರರ ಮನೆಯ ಊಟ ಮಾಡಬಾರದು ಹಾಗೂ ಸಾಧ್ಯವಾದಷ್ಟು ತನ್ನ ಮನೆಯಲ್ಲಿಯೇ ಇರಬೇಕು. ಗರ್ಭಿಣಿ ಸ್ತ್ರೀ ಎಂದಿಗೂ ಭಯಾನಕ ವಸ್ತುಗಳನ್ನು ನೋಡಬಾರದು, ಏಕೆಂದರೆ ಇದರಿಂದ ಸಂತಾನದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಮತ್ತು ಗರ್ಭಿಣಿ ಸ್ತ್ರೀ ಒಳ್ಳೆಯ ಊಟ ಮಾಡಬೇಕು, ಇದರಿಂದ ಸಂತಾನ ಸದ್ಗುಣವಂತನಾಗುತ್ತಾನೆ. ಯಾವ ಸ್ತ್ರೀ ಈ ನಿಯಮಗಳನ್ನು ಪಾಲಿಸುತ್ತಾಳೋ ಅವಳು ಉತ್ತಮ ಪುತ್ರನನ್ನು ಪಡೆಯುತ್ತಾಳೆ ಮತ್ತು ಯಾವ ಸ್ತ್ರೀಯರು ಈ ನಿಯಮಗಳನ್ನು ಪಾಲಿಸುವುದಿಲ್ಲವೋ ಅವರ ಗರ್ಭಪಾತವಾಗುತ್ತದೆ. ನಂತರ ಸಾಧು ಮಹಾರಾಜರು, ಹೇ ಮಗಳೇ, ಈಗ ನಾನು ನಿನಗೆ ಪುತ್ರ ಪ್ರಾಪ್ತಿಯ ಉಪಾಯ ಹೇಳುತ್ತೇನೆ, ಇದನ್ನು ಎಚ್ಚರಿಕೆಯಿಂದ ಕೇಳಿದರೆ ನಿನಗೆ ಪುತ್ರ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿದರು. ಆಗ ರೂಪವತಿ ಸರಿ ಮಹಾರಾಜರೇ ಎಂದು ಹೇಳಿದಳು. ಆಗ ಸಾಧು ಮಹಾರಾಜರು, ಯಾವುದೇ ಸ್ತ್ರೀ ಪುತ್ರ ಪ್ರಾಪ್ತಿಗಾಗಿ ಮುಟ್ಟಿನ ಮೊದಲ 4 ದಿನಗಳಲ್ಲಿ ಗಂಡ ಹೆಂಡತಿ ಕೂಡಬಾರದು, ಏಕೆಂದರೆ ಹಾಗೆ ಮಾಡುವುದರಿಂದ ದುರಾಚಾರಿ ಪುತ್ರನಾಗುತ್ತಾನೆ ಮತ್ತು 5ನೇ ರಾತ್ರಿಯಲ್ಲಿ ಕೂಡಿದರೆ ಮಗಳ ಪ್ರಾಪ್ತಿಯಾಗುತ್ತದೆ ಹಾಗೂ 6ನೇ ರಾತ್ರಿಯಲ್ಲಿ ಕೂಡಿದರೆ ಪುತ್ರರತ್ನದ ಪ್ರಾಪ್ತಿಯಾಗುತ್ತದೆ. 7ನೇ ರಾತ್ರಿಯಲ್ಲಿ ಕೂಡಿದರೆ ಬಂಜೆಯಾದ ಮಗಳಾಗುತ್ತಾಳೆ ಹಾಗೂ 8ನೇ ರಾತ್ರಿಯಲ್ಲಿ ಕೂಡಿದರೆ ಬಲಿಷ್ಠ ಪುತ್ರನ ಪ್ರಾಪ್ತಿಯಾಗುತ್ತದೆ. 9ನೇ ರಾತ್ರಿಯಲ್ಲಿ ಕೂಡಿದರೆ ಸುಂದರ ಕನ್ಯೆಯ ಪ್ರಾಪ್ತಿಯಾಗುತ್ತದೆ ಹಾಗೂ 10ನೇ ರಾತ್ರಿಯಲ್ಲಿ ಕೂಡಿದರೆ ವಿದ್ವಾಂಸ ಮತ್ತು ಅತಿ ಶ್ರೇಷ್ಠ ಪುತ್ರನ ಪ್ರಾಪ್ತಿಯಾಗುತ್ತದೆ. 11ನೇ ರಾತ್ರಿಯಲ್ಲಿ ಕೂಡಿದರೆ ಸುಂದರ ಆಚರಣೆಯುಳ್ಳ ಕನ್ಯೆ ಪ್ರಾಪ್ತಿಯಾಗುತ್ತಾಳೆ. 12ನೇ ರಾತ್ರಿಯಲ್ಲಿ ಕೂಡಿದರೆ ಗುಣವಂತ ಪುತ್ರನಾಗುತ್ತಾನೆ. 13ನೇ ರಾತ್ರಿಯಲ್ಲಿ ಕೂಡಿದರೆ ಲಕ್ಷ್ಮೀ ಸ್ವರೂಪದ ಮಗಳಾಗುತ್ತಾಳೆ ಮತ್ತು 14ನೇ ರಾತ್ರಿಯಲ್ಲಿ ಕೂಡಿದರೆ ಗುಣವಂತ, ಬುದ್ಧಿವಂತ ಹಾಗೂ ಬಲಿಷ್ಠ ಪುತ್ರನಾಗುತ್ತಾನೆ. ಆದ್ದರಿಂದ ನೀವು ಈ ನಿಯಮಗಳನ್ನು ಪಾಲಿಸಿದರೆ ನಿಮಗೆ ಉತ್ತಮ ಪುತ್ರನ ಪ್ರಾಪ್ತಿಯಾಗುತ್ತದೆ. ಇಷ್ಟು ಹೇಳಿ ಆ ಸಾಧು ಮಹಾರಾಜರು ಅಲ್ಲಿಂದ ಹೊರಟು ಹೋದರು. ನಂತರ ರೂಪವತಿ ತನ್ನ ಮನಸ್ಸಿನಲ್ಲಿ ಯೋಚಿಸಲು ಪ್ರಾರಂಭಿಸಿದಳು, ನಾನು ಸಾಧು ಮಹಾರಾಜರು ಹೇಳಿದ ಉಪಾಯದ ಪ್ರಕಾರ ಕಾರ್ಯ ಮಾಡಿದರೆ ನನಗೂ ಪುತ್ರ ಪ್ರಾಪ್ತಿಯಾಗುತ್ತದೆ ಮತ್ತು ನನ್ನ ಅತ್ತೆ ನನ್ನಿಂದ ಮನೆಯ ಕೆಲಸ ಮಾಡಿಸುವುದಿಲ್ಲ ಮತ್ತು ಮನೆಯಲ್ಲಿ ಎಲ್ಲರೂ ನನ್ನನ್ನು ತುಂಬಾ ಗೌರವಿಸುತ್ತಾರೆ. ರೂಪವತಿ ಇಷ್ಟು ಯೋಚಿಸುತ್ತಿದ್ದಾಗ ಅವಳ ಗಂಡ ಅವಳನ್ನು ಹುಡುಕಿಕೊಂಡು ಅಲ್ಲಿಗೆ ಬರುತ್ತಾನೆ ಮತ್ತು ರೂಪವತಿಗೆ, ನೀನು ಇಲ್ಲಿ ಈ ಕಾಡಿನಲ್ಲಿ ಏಕೆ ಬಂದಿದ್ದೀಯಾ? ನಾನು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ, ಬಾ ಮನೆಗೆ ಹೋಗೋಣ ಎಂದು ಹೇಳುತ್ತಾನೆ. ಆಗ ರೂಪವತಿ ತನ್ನ ಗಂಡನಿಗೆ ಆ ಸಾಧು ಮಹಾರಾಜರ ಎಲ್ಲಾ ವಿಷಯವನ್ನು ಹೇಳಿದಳು ಮತ್ತು ಇಲ್ಲ, ಈಗ ನಾನು ಮನೆಗೆ ಹೋಗುವುದಿಲ್ಲ, ನನಗೆ ಪುತ್ರ ಪ್ರಾಪ್ತಿಯಾಗುವವರೆಗೂ ಎಂದು ಹೇಳಿದಳು. ರೂಪವತಿಯ ಈ ಮಾತನ್ನು ಕೇಳಿ ಅವಳ ಗಂಡ ಕೂಡ ಅವಳೊಂದಿಗೆ ಕಾಡಿನಲ್ಲಿಯೇ ಗುಡಿಸಲು ಹಾಕಿಕೊಂಡು ವಾಸಿಸಲು ಪ್ರಾರಂಭಿಸುತ್ತಾನೆ. ನಂತರ ಮುಟ್ಟಿನ 14ನೇ ರಾತ್ರಿಯಲ್ಲಿ ರೂಪವತಿ ತನ್ನ ಗಂಡನೊಂದಿಗೆ ಸೇರಿದಳು. ಇದರಿಂದ ಅವಳು ಗರ್ಭಿಣಿಯಾದಳು ಮತ್ತು ಗರ್ಭಿಣಿಯಾಗಿದ್ದರೂ ಅವಳು ಕಾಡಿನಲ್ಲಿ ವಾಸಿಸುತ್ತಿದ್ದಳು. ಅವಳ ಗಂಡ ಕಾಡಿನಿಂದ ಕಟ್ಟಿಗೆ ತರುತ್ತಿದ್ದನು. ಅದರಿಂದ ಇಬ್ಬರೂ ಊಟ ಮಾಡಿಕೊಂಡು ತಿನ್ನುತ್ತಿದ್ದರು. ನಂತರ ಹೀಗೆ ಮಾಡುತ್ತಾ 9 ತಿಂಗಳು ಕಳೆಯಿತು ಮತ್ತು ರೂಪವತಿಯ ಮಗು ಹುಟ್ಟುವ ಸಮಯ ಹತ್ತಿರವಾಗಿತ್ತು. ನಂತರ ಒಂದು ದಿನ ರೂಪವತಿಗೆ ಅತ್ಯಂತ ಉತ್ತಮ ಪುತ್ರನ ಪ್ರಾಪ್ತಿಯಾಯಿತು ಮತ್ತು ಪುತ್ರ ಪ್ರಾಪ್ತಿಯಿಂದ ರೂಪವತಿ ಮತ್ತು ರೂಪವತಿಯ ಗಂಡ ಇಬ್ಬರು ತುಂಬಾ ಸಂತೋಷಪಟ್ಟರು. ನಂತರ ರೂಪವತಿಯ ಗಂಡ ಅವಳಿಗೆ, ಈಗ ನಾವು ಇಬ್ಬರೂ ಮನೆಗೆ ಹೋಗೋಣ, ಏಕೆಂದರೆ ಅಮ್ಮ ನಿನಗೆ ಪುತ್ರ ಪ್ರಾಪ್ತಿಯಾಗುವವರೆಗೂ ಮನೆಗೆ ಬರಬೇಡ ಎಂದು ಹೇಳಿದರು. ಆದರೆ ಈಗ ನಿನಗೆ ಪುತ್ರ ಪ್ರಾಪ್ತಿಯಾಗಿದೆ, ಈಗ ಅವಳು ಕೂಡ ಸಂತೋಷಪಡುತ್ತಾಳೆ ಎಂದು ಹೇಳಿದನು. ಆಗ ರೂಪವತಿ ಸರಿ ಬಾ ಮನೆಗೆ ಹೋಗೋಣ ಎಂದು ಹೇಳಿದಳು. ನಂತರ ಇಬ್ಬರು ಮನೆಗೆ ಹೋಗುತ್ತಾರೆ. ಆಗ ಅವಳ ಅತ್ತೆ ರೂಪವತಿಗೆ ಮಗನಾಗಿದ್ದಾನೆ ಎಂದು ನೋಡುತ್ತಾಳೆ. ಇದನ್ನು ನೋಡಿ ಅವಳು ತುಂಬಾ ಸಂತೋಷಪಡುತ್ತಾಳೆ ಮತ್ತು ರೂಪವತಿಗೆ ನಿನಗೆ ಮಗ ಹೇಗೆ ಹುಟ್ಟಿದನು ಎಂದು ಕೇಳುತ್ತಾಳೆ. ಆಗ ರೂಪವತಿ, ನೀವು ನನ್ನನ್ನು ಮನೆಯಿಂದ ಹೊರಹಾಕಿದಾಗ ನಾನು ಕಾಡಿಗೆ ಹೋಗಿದ್ದೆ ಮತ್ತು ಅಲ್ಲಿ ನನಗೆ ಒಬ್ಬ ಜ್ಞಾನಿ ಸಾಧು ಮಹಾರಾಜರು ಸಿಕ್ಕಿದರು. ಅವರು ನನಗೆ ಪುತ್ರ ಪ್ರಾಪ್ತಿಯ ಉಪಾಯವನ್ನು ಹೇಳಿದರು ಮತ್ತು ಅದೇ ಉಪಾಯದಿಂದ ನನಗೆ ಪುತ್ರ ಪ್ರಾಪ್ತಿಯಾಗಿದೆ ಎಂದು ಹೇಳಿದಳು. ಆಗ ಅವಳ ಅತ್ತೆ ಅವಳಿಗೆ ಇದರರ್ಥ ಆ ಸಾಧು ಮಹಾರಾಜರು ತುಂಬಾ ಜ್ಞಾನಿಗಳು, ಆಗ ಅವರಿಗೆ ನಾವು ಶ್ರೀಮಂತರಾಗುವುದು ಹೇಗೆ ಎಂದು ಕೂಡ ತಿಳಿದಿರಬೇಕು. ಆದ್ದರಿಂದ ಈಗ ನಾನು ಕಾಡಿಗೆ ಹೋಗುತ್ತೇನೆ ಮತ್ತು ಅವರಿಂದ ಶ್ರೀಮಂತರಾಗುವ ಉಪಾಯವನ್ನು ಕೇಳಿಕೊಂಡು ಬರುತ್ತೇನೆ ಎಂದು ಹೇಳಿದಳು. ಆಗ ರೂಪವತಿ, ಅಮ್ಮ ನೀವು ಅಲ್ಲಿಗೆ ಹೋಗಬೇಡಿ, ಆ ಸಾಧು ಮಹಾರಾಜರು ಈಗ ಅಲ್ಲಿ ಸಿಗುತ್ತಾರೋ ಇಲ್ಲವೋ ಗೊತ್ತಿಲ್ಲ ಎಂದು ಹೇಳಿದಳು. ಆಗ ಅವಳ ಅತ್ತೆ, ಇಲ್ಲ ನಾನು ಹೋಗುತ್ತೇನೆ ಮತ್ತು ಅವರಿಂದ ಶ್ರೀಮಂತರಾಗುವ ಉಪಾಯವನ್ನು ಕೇಳಿಕೊಂಡು ಬರುತ್ತೇನೆ ಎಂದು ಹೇಳಿದಳು. ಇಷ್ಟು ಹೇಳಿ ಅವಳ ಅತ್ತೆ ಅದೇ ಕಾಡಿಗೆ ಹೋಗುತ್ತಾಳೆ. ಆಗ ಅವಳಿಗೆ ಒಂದು ಸಿಂಹ ಕಾಣಿಸುತ್ತದೆ. ಆಗ ಅವಳು ಸಿಂಹವನ್ನು ನೋಡಿ ಹೆದರುತ್ತಾಳೆ. ಆಗ ಸಿಂಹ ಅವಳನ್ನು ತಿನ್ನಲು ಮುಂದೆ ಬರುತ್ತದೆ. ಸಿಂಹ ಅವಳನ್ನು ತಿನ್ನಲು ಮುಂದೆ ಬಂದ ತಕ್ಷಣ ರೂಪವತಿಯ ಅತ್ತೆ ಅದಕ್ಕೆ, ಹೇ ಸಿಂಹರಾಜ, ನೀನು ನನ್ನನ್ನು ಏಕೆ ತಿನ್ನಲು ಬಯಸುತ್ತೀಯ? ನನ್ನನ್ನು ತಿಂದು ನಿನಗೆ ಏನು ಸಿಗುತ್ತದೆ ಎಂದು ಕೇಳಿದಳು. ಆಗ ಸಿಂಹ, ಹೇ ಪಾಪಿ ಸ್ತ್ರೀ, ನೀನು ತುಂಬಾ ದುಷ್ಟ ಸ್ವಭಾವದವಳು, ಅದಕ್ಕಾಗಿಯೇ ನಾನು ನಿನ್ನನ್ನು ತಿನ್ನುತ್ತೇನೆ ಎಂದು ಹೇಳಿತು. ಇಷ್ಟು ಹೇಳಿ ಸಿಂಹ ಅವಳನ್ನು ತಿಂದು ಹಾಕುತ್ತದೆ. ನಂತರ ಅವಳು ಸತ್ತು ಹೋಗುತ್ತಾಳೆ ಮತ್ತು ಯಮನ ಇಬ್ಬರು ದೂತರು ಬರುತ್ತಾರೆ ಮತ್ತು ಅವಳನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗಿ ಯಮರಾಜರ ಮುಂದೆ ನಿಲ್ಲಿಸುತ್ತಾರೆ. ಆಗ ಚಿತ್ರಗುಪ್ತ ಆ ಸ್ತ್ರೀಯ ಜೀವನದ ಲೆಕ್ಕಾಚಾರವನ್ನು ನೋಡಿದನು ಮತ್ತು ಅವಳ ಜೀವನದ ಲೆಕ್ಕಾಚಾರವನ್ನು ನೋಡಿ, ಹೇ ಧರ್ಮರಾಜ, ಈ ಸ್ತ್ರೀ ತನ್ನ ಜೀವನದಲ್ಲಿ ಘೋರ ಪಾಪಗಳನ್ನು ಮಾಡಿದ್ದಾಳೆ. ಈ ಸ್ತ್ರೀ ತನ್ನ ಸೊಸೆಯ ಮೇಲೆ ತುಂಬಾ ದೌರ್ಜನ್ಯ ಮಾಡುತ್ತಿದ್ದಳು. ಅವಳು ಗರ್ಭಿಣಿಯಾಗಿದ್ದರೂ ಮನೆಯ ಎಲ್ಲಾ ಕೆಲಸವನ್ನು ಅವಳಿಂದಲೇ ಮಾಡಿಸುತ್ತಿದ್ದಳು ಮತ್ತು ಅವಳ ಸೊಸೆಯ ಮಗ ಸತ್ತಾಗ ಅವಳನ್ನು ತಳ್ಳಿ ಮನೆಯಿಂದ ಹೊರಹಾಕಿದ್ದಳು. ಚಿತ್ರಗುಪ್ತನ ಈ ಮಾತುಗಳನ್ನು ಕೇಳಿ ಯಮರಾಜನಿಗೆ ಆ ಸ್ತ್ರೀಯ ಮೇಲೆ ತುಂಬಾ ಕೋಪ ಬಂತು ಮತ್ತು ಅವನು ದೂತರಿಗೆ ಅವಳನ್ನು ನರಕ ಲೋಕಕ್ಕೆ ಹಾಕಿ ಎಂದು ಹೇಳಿದನು. ಮಿತ್ರರೇ, ನಂತರ ಕಥೆಯನ್ನು ಮುಂದುವರೆಸುತ್ತಾ ಭಗವಾನ್ ವಿಷ್ಣು ತಾಯಿ ಲಕ್ಷ್ಮಿಗೆ, ಹೇ ದೇವಿ, ಈ ರೀತಿ ಅವಳ ಅತ್ತೆಗೆ ಅವಳು ಮಾಡಿದ ತಪ್ಪಿಗೆ ಶಿಕ್ಷೆ ಸಿಕ್ಕಿತು ಮತ್ತು ರೂಪವತಿ ಗರ್ಭಧಾರಣೆಯ ನಿಯಮಗಳನ್ನು ಪಾಲಿಸಿದಳು. ಇದರಿಂದ ಅವಳಿಗೆ ಉತ್ತಮ ಸಂತಾನ ಪ್ರಾಪ್ತಿಯಾಯಿತು. ಇದೇ ರೀತಿ ಯಾವುದೇ ಸ್ತ್ರೀ ಆ ಸಾಧು ಹೇಳಿದ ಮಾತುಗಳ ಪ್ರಕಾರ ಕಾರ್ಯ ಮಾಡಿದರೆ ಅವಳಿಗೆ ಕೂಡ ಪುತ್ರ ಪ್ರಾಪ್ತಿಯಾಗುತ್ತದೆ. ಆಗ ತಾಯಿ ಲಕ್ಷ್ಮೀ, ಪ್ರಭು, ಯಾವ ಸ್ತ್ರೀಯರಿಗೆ ಪುತ್ರ ಪ್ರಾಪ್ತಿ ಇರುವುದಿಲ್ಲ ಮತ್ತು ಅವರು ತಮ್ಮ ಜೀವನದಲ್ಲಿ ಯಾವ ಪಾಪ ಮಾಡುತ್ತಾರೆ ಅದರಿಂದ ಅವರಿಗೆ ಪುತ್ರ ಪ್ರಾಪ್ತಿ ಇರುವುದಿಲ್ಲ ಮತ್ತು ಪುತ್ರ ಪ್ರಾಪ್ತಿಗಾಗಿ ಆ ಸ್ತ್ರೀಯರು ಏನು ಮಾಡಬೇಕು ಎಂದು ಕೇಳಿದಳು. ಆಗ ಭಗವಾನ್ ವಿಷ್ಣು, ಇವರು ತಮ್ಮ ಗಂಡನೊಂದಿಗೆ ಯಾವಾಗಲೂ ಜಗಳವಾಡುತ್ತಿರುತ್ತಾರೆ ಮತ್ತು ಮನೆಯಲ್ಲಿ ಎಲ್ಲಾ ಕೆಲಸವನ್ನು ತಮ್ಮ ಮನಸ್ಸಿಗೆ ಬಂದಂತೆ ಮಾಡುತ್ತಾರೆ ಹಾಗೂ ತಮ್ಮ ಗಂಡನನ್ನು ಗೌರವಿಸುವುದಿಲ್ಲ. ಅಂತಹ ಸ್ತ್ರೀಯರಿಗೆ ಎಂದಿಗೂ ಪುತ್ರ ಪ್ರಾಪ್ತಿ ಇರುವುದಿಲ್ಲ ಮತ್ತು ಅಂತಹ ಸ್ತ್ರೀಯರು ಪುತ್ರ ಪ್ರಾಪ್ತಿಗಾಗಿ ತಮ್ಮ ಗಂಡನನ್ನು ಗೌರವಿಸಬೇಕು ಹಾಗೂ ಅವರು ಹೇಳಿದಂತೆ ಕೇಳಬೇಕು ಮತ್ತು ಮನೆಯಲ್ಲಿ ಜಗಳವಾಡಬಾರದು. ಅಂತಹ ಸ್ತ್ರೀಯರಿಗೂ ಪುತ್ರ ಪ್ರಾಪ್ತಿಯಾಗುತ್ತದೆ. ಮಿತ್ರರೇ, ನಿಮಗೆ ಈ ಕತೆ ಹೇಗೆ ಅನಿಸಿತು ನಮಗೆ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala channel ಅನ್ನು ಸಬ್ಸ್ಕ್ರೈಬ್ ಮಾಡಿ.